ಶಿವಜ್ಞಾನ ನಮಗೆ ತಿಳಿದುಕೊಳ್ಳಬೇಕು ಅನ್ನುವಂತಹ ಆಸಕ್ತಿ, ಆತರ, ಕಾತರ, ಸಂಕಲ್ಪ ನಮಗಿದ್ದರೆ ತಾನಾಗೆ ಯಾರಾದ್ರೂ ಬರ್ತಾರೆ, ಅಥವಾ ತನ್ನಲ್ಲೇ ಉದ್ಭವ ಆಗುತ್ತೆ. ಅರಿವು ಅಂತಕ್ಕಂಥದ್ದು ನಮ್ಮಲ್ಲೇ ಉದ್ಭವ ಆಗುತ್ತೆ. ಮೊದಲು ಒಂದು ಸಂಕಲ್ಪ ಬೇಕು. ಏನು ಸಂಕಲ್ಪ? ದೇವರು ಅಂತ ಒಬ್ಬ ಇದ್ದಾನಾ, ಅವನನ್ನು ನಾವು ನೋಡಬಹುದಾ, ಅವನನ್ನು ನಾವು ಅನುಭವಿಸಬಹುದಾ, ಅವನು ಹೆಂಗಿದ್ದಾನೆ, ಅವನ್ನ ನೋಡಲೇಬೇಕು ನಾವು ಅನ್ನುವಂತಹ ಒಂದು ದೃಢವಾದ ಸಂಕಲ್ಪ ನಮ್ಮಲ್ಲಿ ಬರಬೇಕು. ಆ ಇಚ್ಛಾಶಕ್ತಿ ನಮ್ಮಲ್ಲಿದ್ದಾಗ ಅದು ಕ್ರಿಯಾಶಕ್ತಿಯಾಗಿ ಹೊರಹೊಮ್ಮುತ್ತೆ. ಆ ಕ್ರಿಯಾಶಕ್ತಿ ಒಂದು ದಿನ ಏನಾಗುತ್ತೆ ಅಂದರೆ ಜ್ಞಾನಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಮೊದಲು ನಮಗೆ ಹಂಬಲ ಇರಬೇಕು. ನಮಗೆ ಎಲ್ಲ ಈ ಲೌಕಿಕ ಜಗತ್ತಿನ ಎಲ್ಲ ಭೋಗದ ವಸ್ತುಗಳ ಮೇಲೆ ನಮಗೆ ಆ ಥರ ಇದೆ, ಕಾತರ ಇದೆ, ಅವನ್ನು ಪಡಿಬೇಕು ಅಂಥೇಳಿ ಅಭಿಮಾನ ಇದೆ, ಎಲ್ಲ ಇದೆ ಅವುಗಳ ಮೇಲೆ. ನಮಗೆ ಅದ್ರ ಮೇಲೆ ನಾವು ಸ್ವಾವಲಂಬಿಗಳಾಗಿಬಿಟ್ಟಿದ್ದೀವಿ. ಜಗತ್ತಿನ ಭೌತಿಕ ವಸ್ತುಗಳ ಮೇಲೆ ಇರ್ತಕ್ಕಂಥ ವ್ಯಾಮೋಹ ನಮಗೆ ದೇವರ ಮೇಲಿಲ್ಲ. ದೇವರ ಮೇಲೆ ಒಂದು ಕಿಂಚಿತ್ತೂ ಕೂಡ ನಮಗೆ ಅಭಿಮಾನ ಇಲ್ಲ. ಇನ್ನು ನಾವು ದೇವರನ್ನು ತಿಳ್ಕೊಳ್ಳೋದಾದರೂ ಹೇಗೆ? ಇನ್ನು ನಮ್ಮ ಭಾರತೀಯ ಸಮಾಜದಲ್ಲಿ ನಮಗೆ ಎಲ್ಲ ದೇವರುಗಳ ಥರನೇ ಕಾಣಿಸ್ತಾ ಇದ್ದಾವೆ. ಸೂರ್ಯ ದೇವರಾಗ್ತಾನೆ, ಚಂದ್ರ ದೇವರಾಗ್ತಾನೆ, ಮರಗಿಡಗಳು ದೇವರಾಗ್ತವೆ, ಭೂಮಿ ಆಕಾಶ ದೇವರಾಗುತ್ತೆ, ಭೂಮಿ ಆಕಾಶದಲ್ಲಿ ಇರುವಂತಹ ವಸ್ತುಗಳೆಲ್ಲ ದೇವರಾಗ್ತಾ ಇದ್ದಾವೆ ನಮಗೆ. ಆ ಆಕಾಶದಲ್ಲಿ ತೇಲ್ತಾ ಇರ್ತಕ್ಕಂಥ ನಕ್ಷತ್ರಗಳು, ಗ್ರಹಗಳೆಲ್ಲವೂ ಕೂಡ ನಮಗೆ ದೇವರಾಗ್ತಾ ಇದ್ದಾವೆ. ಮರಗಿಡಗಳು, ಪ್ರಾಣಿ ಪಕ್ಷಿಗಳು, ಕಲ್ಲು, ಮಣ್ಣು, ನೀರು, ಇವೆಲ್ಲವನ್ನು ದೇವರು ಅಂತ ಭ್ರಮಿಸಿರ್ತಕ್ಕಂಥ ನಮಗೆ ಇವೆಲ್ಲವನ್ನು ಇಟ್ಟವನೊಬ್ಬ ಇದ್ದಾನೆ, ಇವನ್ನೆಲ್ಲವನ್ನು ರಚನೆ ಮಾಡಿದವನೊಬ್ಬ ಇದ್ದಾನೆ, ಇದಕ್ಕೆಲ್ಲ ಒಬ್ಬ ಮಾಲೀಕನಿದ್ದಾನೆ ಅನ್ನುವಂತಹ ಅರಿವೇ ನಮಗಿಲ್ಲ ಅಂದರೆ ಇನ್ನು ದೇವರನ್ನು ಹುಡ್ಕೋದೆಲ್ಲಿ, ಆ ಶಿವನ್ನ ಪಡ್ಕೊಳೋದೆಲ್ಲಿ, ಇದೇ ಜನ್ಮನ ಕಡೆ ಮಾಡ್ಕೊಳೋದೆಲ್ಲಿ? ಇದು ಒಂದು ಅತಿದೊಡ್ಡ ಪರೀಕ್ಷೆ. ನಮ್ಮ ಮಾನವ ಜನ್ಮದ ಮುಖ್ಯ ಉದ್ದೇಶ ಏನು? Who is God? Who I am?
ಈ ಜಗತ್ತನ್ನು ಸೃಷ್ಟಿಸಿ, ನನ್ನನ್ನು ಸೃಷ್ಟಿಸಿ ಯಾವುದೋ ಒಂದು ಶಕ್ತಿ ಇದೆ, ಯಾವ ಒಬ್ಬ ಮಾಲೀಕನಿದ್ದಾನೆ, ಯಾರೋ ಒಬ್ಬ ಯಂತ್ರವಾಹಕನಿದ್ದಾನೆ, ಯಾರೋ ಒಬ್ಬ ನಿರ್ಮಾಪಕನಿದ್ದಾನೆ, ಅವನು ಯಾರು, ಅವನು ಯಾರು ಅನ್ನುವಂತಹ ತಿಳಿದುಕೊಳ್ಳುವಂತಹ ಪ್ರಯತ್ನದಲ್ಲೇ ಶರಣರು, ಮಾನವರಾಗಿದ್ದಂಥ ಶರಣರು ಶರಣರಾದರು. ಅದಕ್ಕೆ ಹೇಳ್ತಾರೆ, ಮರೆತರೆ ಮಾನವ, ಅರಿತರೆ ಶರಣ, ಅರಿತರೆ ಶರಣ, ಮರೆತರೆ ಮಾನವ. ಈ ಸಂಶೋಧನೆಯಲ್ಲಿ, ಈ ಪ್ರಯೋಗಶಾಲೆಯಲ್ಲಿ ಗೆದ್ದವರೇ ಶರಣರು. ಯಾರು ದೇವರು ಅನ್ನುವಂತಹ ಹುಡುಕಾಟದಲ್ಲಿ ಪರೀಕ್ಷೆಗಳನ್ನು ಬರೆದು, ಅಂದರೆ ವಚನಗಳನ್ನು ಬರೆದು, ಬರೀ ವಚನಗಳನ್ನು ಬರೆದಿಡಲಿಲ್ಲ ಅವರು, ಆ ವಚನಗಳ ಅನುಷ್ಠಾನವನ್ನು ಮಾಡಿದ್ರು. ಅನುಷ್ಠಾನ ಬಹಳ ಮುಖ್ಯ. ಅನುಷ್ಠಾನ ಮಾಡಿದ್ರು. ಅರಿವು, ಆಚಾರ, ಅನುಭಾವ. ಬರೀ ಅರಿತುಕೊಂಡ್ರೆ ಸಾಲದು. ನಾವೊಂದು ಸಲ ಓದಿದ ತಕ್ಷಣ ಅಥವಾ ಒಂಥರ ನೋಡಿದ ತಕ್ಷಣ ಎಲ್ಲ ಬಂದ್ಬಿಡಲ್ಲ. ಮೊದಲು ಅರಿವು, ಆಚಾರ. ಆಚಾರ ಅಂದರೆ ಅಳವಡಿಸ್ಕೊಳ್ಳೋದು. ಅಳವಡಿಸಿಕೊಂಡ ನಂತರ ನಮ್ಮ ನಡವಳಿಕೆಯಲ್ಲಿ ಅನುಭಾವ, ಅನುಭಾವದ ಅಡುಗೆಯ ಮಾಡಿರಣ್ಣ. ಹೀಗೆ ನಾವು ಆ ಪರಮಾತ್ಮನ ಇರುವಿಕೆಯ ವಾಸ್ತವಿಕ ವಿಚಾರಗಳನ್ನು ನಾವು ಅರಿದೇ ಇದ್ದರೆ ನಮಗೆ ಶಿವಪಥ ಎಲ್ಲಿಂದ ತಿಳಿತದೆ? ಇದ್ದರೂ ಒಂದು ಕಾಲದಲ್ಲಿ ಶರಣರಿದ್ದರು, ಅನೇಕ ಯೋಗಿಗಳಿದ್ದರು, ಮಹರ್ಷಿಗಳಿದ್ದರು. ಈ ದೈವ ಸಂದೇಶವಾಹಕರು ಅಂತ ಹೇಳ್ತೀವಿ, ಪ್ರವಾದಿಗಳಿದ್ದರು, ದೇವದೂತರಿದ್ದರು. ಅವರೆಲ್ಲರೂ ಕೂಡ ಪರಮಾತ್ಮನ ಇರುವಿಕೆಯನ್ನು, ಅಂದರೆ ಶಿವ ಪರಮಾತ್ಮನ ಇರುವಿಕೆಯನ್ನು ಹೇಳಿದ್ದಾರೆ, ಹೇಳಿ ಹೋಗಿದ್ದಾರೆ. ಆದರೆ ನಾವು ಅವ್ರನ್ನ ಹಿಡ್ಕೊಳ್ತಾ ಇಲ್ವಲ್ಲ. ನಮಗೆ ಆ ಪರಮಾತ್ಮ ಇರುವಿಕೆಯ ವಿಚಾರವನ್ನು, ಅರಿವನ್ನು ನಮಗೆ ತಿಳಿಯಪಡಿಸಲು ನಮಗೆ ಗುರುಗಳು ಬೇಕು. ಇಲ್ಲಿ BASAVANNAನವರು ಇಬ್ಬರು ಗುರುಗಳನ್ನು ಹೇಳ್ತಾರೆ. ಒಂದು ಹೊರ ಜಗತ್ತಿನಲ್ಲಿ ಸಿಗುವಂಥ ಗುರು ಒಬ್ಬ, ಇನ್ನೊಬ್ಬ ನಮ್ಮಲ್ಲೇ ಇರ್ತಾನೆ. ಅದು ಯಾವುದು? ಅರಿವು. ನಿನ್ನರಿವೇ ನಿನಗೆ ಗುರುವಾಗಿ ನಿನಗೆ ದಾರಿಯನ್ನು ತೋರಿಸುತ್ತೆ. ನಿನ್ನ ಅಂತರಂಗದಲ್ಲಿ ನೀನು ಹುಡುಕು. ಅದಕ್ಕೇನು ಬೇಕು? ಧ್ಯಾನ ಬೇಕು. ನಾವು ದೀರ್ಘವಾದ ಧ್ಯಾನಾಸಕ್ತರಾಗಿ ಧ್ಯಾನ ಮಾಡ್ತಾ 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 ಆ ಧ್ಯಾನವು ಎಷ್ಟು ಸುದೀರ್ಘವಾಗಿ ಆಳವಾಗಿ ನಾವು ಸ್ವಪ್ನ ಸುಸುಪ್ತಿಯಲ್ಲಿ ಜಾಗೃತಾವಸ್ಥೆಯಲ್ಲಿ ಅಳವಡಿಸ್ಕೊಳ್ತೀವೋ ಅಷ್ಟು ಆಳಕ್ಕೆ ಹೋಗ್ತೀವಿ. ಆವಾಗ ನಮ್ಮಲ್ಲಿರ್ತಕ್ಕಂಥ ಅರಿವು ಜಾಗೃತ ಆಗಿ ಆ ಅರಿವೇ ಗುರುವಾಗಿ ನಮ್ಮನ್ನು ಕರ್ಕೊಂಡೋಗ್ತಾ ಇರ್ತದೆ, ಪ್ರತಿಯೊಂದನ್ನು ತೋರಿಸ್ತಾ ಇರ್ತದೆ. ನಾವು ಆ ಸ್ಥಿತಿಗೆ ನಾವು ಹೋಗಲಿಲ್ಲ ಅಂತಂದರೆ ಇನ್ನು ಹೊರಗಡೆ ಸಿಗುವಂತಹ ಗುರುವನ್ನೇ ನಾವು ಹುಡುಕ್ಬೇಕಾಗುತ್ತೆ. ಇವತ್ತು ಸಿಕ್ಕೋ ಗುರುಗಳು ಹೆಂಗವ್ರೆ ಅಂತಂತಂದರೆ ಇವತ್ತೆಲ್ಲ ಅವತ್ತೂ ಇದ್ದರು. ಏಕಲವ್ಯನ ಬೆಳ್ಳೆ ಕತ್ತರಿಸ್ಲಿಲ್ವಾ ಅಲ್ವಾ? ಆ ಅಂಥ ಗುರುಗಳು ಇವತ್ತು ಇದ್ದಾರೆ. ಏಕಲವ್ಯನ ಬೆರಳು ಕತ್ತರಿಸಂಥ ಗುರುಗಳು, ಅಂತಹ ಗುರುಗಳು ಇವತ್ತೂ ಕೂಡ ಇದ್ದಾರೆ. ಹೊಟ್ಟೆಪಾಡಿನ ಗುರುಗಳು. ಏನೋ ಶರಣರ ಪುಣ್ಯ BASAVANNA ಸಿಕ್ಕಿ ಅಂತಹ ಮೇರು ಪಂಕ್ತಿಯ ಆಧ್ಯಾತ್ಮಿಕ ಗುರು ಸಿಕ್ಕಿದ್ದಕ್ಕೆ ಅವತ್ತಿನ ದಿನ 770 ಅಮರಗಣಗಳು, ಲಕ್ಷದ ಮೇಲೆ 96,000 ಚರಜಂಗಮರು ಇವರೆಲ್ಲ ತಯಾರಾಗಿಬಿಟ್ರು. ಅಂಥ ಗುರು ಲಭ್ಯ ಆಗಬೇಕಲ್ಲ ಈ ಕಲಿಯುಗದ ಅಂತ್ಯದಲ್ಲಿ. ಎಲ್ಲ ಮೋಸದ ಗುರುಗಳೇ ಇದ್ದಾರೆ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಆ ಶಿವನೇ ನನಗೆ ಗುರು ಅಂತ ಹೇಳ್ತಾರೆ. ಬಸವಣ್ಣವ್ರಿಗೆ ಯಾರು ಗುರು ಇಲ್ಲ. ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಗತಿ ಮತಿ ನೀವೇ ಕಂಡಯ್ಯ ಶಿವ ಕೂಡಲ ಸಂಗಮ ದೇವ ಅಂತಾರೆ. ಅವರು ಹೊರ ಜಗತ್ತಿನಲ್ಲೆಲ್ಲೂ ಸಹ ಗುರುಗಳನ್ನು ಹುಡುಕ್ಲಿಲ್ಲ, ಅವರು ತನ್ನ ಅರಿವನ್ನೇ ಜಾಗೃತ ಮಾಡಿಕೊಂಡ್ರು. ಹಾಗಾದರೆ ಕೂಡಲ ಸಂಗಮದಲ್ಲಿ ಇದ್ದಂತಹ ಆ ಈಶಾನ್ಯ ಗುರುಗಳು ಯಾರು? ಅವರು ಒಂದಷ್ಟು ದಿನ ಅವರಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರಷ್ಟೇ. ಜ್ಞಾನವನ್ನು ಬಸವಣ್ಣನವರು ಸ್ವಯಂ ಇವರೇ ಪಡ್ಕೊಂಡಿದ್ದು. ನಮಗೆ ಒಟ್ಟಾರೆ ನಮ್ಮ ಸ್ವಯಂ ಗುರು ಆಗ್ಬೋದು ಅಥವಾ ಹೊರಗಡೆ ಸಿಗುವಂಥ ಗುರು ಆಗ್ಬೋದು, ಅಥವಾ ದೈವೇಚ್ಛೆಯಿಂದ ಪೂರ್ವಜನ್ಮದ ಪುಣ್ಯದಿಂದ ನಮಗೆ ಸ್ವಯಂ ಜ್ಞಾನ ನಮಗೆ ಅರಿವಾದರೂ ಆಗ್ಬೋದು. ಕೆಲವರಿಗೆ ಹುಟ್ಟು ಜ್ಞಾನಿಗಳಾಗಿ ಹುಟ್ಟುತ್ತಾರೆ, ತಪಸ್ವಿಗಳಾಗಿ ಹುಟ್ಟುತ್ತಾರೆ, ಶಿವಜ್ಞಾನದ ಅರಿವನ್ನು ಹೊತ್ಕೊಂಡೇ ಹುಟ್ಟುತ್ತಾರೆ. ಅದು ಅವರ ಪೂರ್ವಜನ್ಮದ ಪುಣ್ಯಗಳು. ಆದರೂ ಸಹ ಹೊರಜಗತ್ತಿನಲ್ಲಿ ನಮಗೆ ಈ ಗುರುಗಳ ಅವಶ್ಯಕತೆ ಇದೆ. ನಾವು ಸಾಮಾನ್ಯವಾಗಿ ಗುರುಗಳು ಅಂತಂದಾಗ ನಾವೆಲ್ಲರನ್ನೂ ಗುರುಗಳು ಅಂತ ಕರೆಯೋಕ್ಕಾಗೋದಿಲ್ಲ. ಎರಡು ಥರದ ಗುರುಗಳು.
ಒಬ್ಬರು ಈ ಲೌಕಿಕ ಜಗತ್ತಿನ ಪಾಠಗಳನ್ನು ತಿಳಿಸುವಂಥವ್ರು, ಅವ್ರಿಗೆ ನಾವೇನಂತೀವಿ? ಶಿಕ್ಷಕರು ಅಂತೀವಿ. ಅವ್ರಿಗೆ ಗುರುಗಳು ಅಂತ ಹೇಳಂಗಿಲ್ಲ ನಾವು. ಶಿಕ್ಷಕರು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸ್ ಓದಿಸ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಕಣ್ಣಿಗೆ ಕಾಣುವಂತಹ ವಿಚಾರಗಳನ್ನು, ಕಣ್ಣಿಗೆ ಕಾಣುವಂಥ ವಸ್ತುಗಳ ಮೇಲೆ ವಿಚಾರವನ್ನು ಹೇಳುವಂಥವ್ರು, ಅವರೆಲ್ಲರೂ ಕೂಡ ನಮಗೆ ಶಿಕ್ಷಕರು ಅಷ್ಟೇ. ಶಿಕ್ಷಣ ಕಲಿಸ್ತಾರಲ್ಲ, ಶಿಕ್ಷಣ, ಅದಕ್ಕೆ ಅವರು ಶಿಕ್ಷಕರಷ್ಟೇ. ಆದರೆ ಗುರು ಯಾರು? ಗುರು ಯಾರಪ್ಪ ಅಂತಂದರೆ ಭೌತಿಕ ಜಗತ್ತಿನ ಮೇಲಿರ್ತಕ್ಕಂಥ ವಸ್ತುಗಳನ್ನು ಹೊರತುಪಡಿಸಿ ಅಭೌತಿಕ, ಆಧ್ಯಾತ್ಮಿಕ, ಅಗೋಚರವಾಗಿರ್ತಕ್ಕಂಥ, ಅಗಮ್ಯವಾಗಿರ್ತಕ್ಕಂಥ, ಇಂದ್ರಿಯಾತೀತವಾಗಿರ್ತಕ್ಕಂಥ ಆ ಶಿವನ ಬಗ್ಗೆ ಹೇಳುವಂಥವ್ರು ಯಾರಿದ್ದಾರೋ ಅವರಿಗೆ ನಾವು ಗುರುಗಳು ಅಂತ ಕರಿತೀವಿ. ಇಲ್ಲಿ ಗುರುಗಳು ಮತ್ತು ಶಿಕ್ಷಕರು ಬೇರೆ ಬೇರೆ, ಎಲ್ಲರಿಗೂ ಗುರುಗಳು ಅಂತ ಹೇಳಲಿಕ್ಕಾಗೋದಿಲ್ಲ. ಇಲ್ಲಿ ಗುರುಸ್ಥಾನಕ್ಕೆ ಹೋಗುವಂಥವ್ರು ಇಂದ್ರಿಯಾತೀತವಾದಂತಹ, ಇಂದ್ರಿಯಗಳಿಗೆ ಗೋಚರವಾಗದಂತಹ, ಅವ್ಯಕ್ತವಾಗಿರ್ತವಂಥ, ಅಗೋಚರವಾಗಿರ್ತಕ್ಕಂಥ ಆ ಶಿವನ ಮಹಿಮೆಯನ್ನು ಯಾರು ತಿಳಿಸ್ತಾರೋ ಅವರು ಗುರುಗಳು. ಅದರಿಂದ BASAVANNAವರು ಒಂದು ವಚನದಲ್ಲಿ ಹೇಳ್ತಾರೆ, ನೋಡಪ್ಪ, ನೀನು ಶಿವಜ್ಞಾನ, ಶಿವಚಿಂತೆ, ಈ ಆಧ್ಯಾತ್ಮಿಕವನ್ನು ನೀನು ತಿಳಿಬೇಕು ಅಂತಂದರೆ ಒಂದು ಗುರುವಿನ ಸಹಾಯ ಬೇಕಾಗುತ್ತೆ, ಸತ್ಸಂಗ ಬೇಕಾಗುತ್ತೆ, ಶರಣರ ಸಜ್ಜನರ ಸಹವಾಸ ಬೇಕಾಗುತ್ತೆ ಅಂತ ಹೇಳ್ತಾರೆ. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥ ಅರಿವೊಡೆ ಗುರುಪಥ ಮೊದಲು, ಕೂಡಲ ಸಂಗಮ ದೇವನರಿವೊಡೆ ಶರಣರ ಸತ್ಸಂಗವೇ ಮೊದಲು. ಇಲ್ಲಿ ಒಂದು ವಚನದಲ್ಲಿ ಒಂದು ಉದಾಹರಣೆ ಕೊಟ್ಟು ಹೇಳ್ತಾರೆ. ಇವು ನಾವು ಮಡಕೆ ಮಾಡಬೇಕು. ಮಡಕೆ ಮಾಡೋಕ್ಕೆ ನಮಗೇನು ಬೇಕು? ಮೂಲ ವಸ್ತುವಾಗಿ ನಮಗೆ ಮಣ್ಣು ಬೇಕಾಗುತ್ತೆ. ಆ ಮಣ್ಣನ್ನು ತಂದು ಅದನ್ನು ನೀರಲ್ಲಿ ನೆನೆಸಿ ಹದವಾಗಿ ಅದನ್ನು ಚೆನ್ನಾಗಿ ಕಾಲಲ್ಲಿ ತುಳಿದು ಆ ನಾರು ಬರುವಂತೆ ಚೆನ್ನಾಗಿ ತುಳಿದಾಗ ಅದರಿಂದ ಮಡಕೆ ಮಾಡಬಹುದು. ಹೇಗೆ ಒಂದು ಮಡಕೆ ಮಾಡಲು ಮಣ್ಣು ಅನ್ನುವಂತಹ ವಸ್ತು ಮೂಲ ವಸ್ತುವಾಗಿ ಹೇಗೆ ನಿಲ್ಲುತ್ತೋ ಹಾಗೆಯೇ ಈ ಆಭರಣಗಳನ್ನು ಮಾಡೋದಕ್ಕೆ, ಆಭರಣಗಳು ಮಾಡೋದಕ್ಕೆ ಹೊನ್ನು ಅಂದರೆ ಚಿನ್ನ ಬೇಕಾಗುತ್ತೆ. ಚಿನ್ನ ಇಲ್ಲಿ ಮೂಲ ವಸ್ತುವಾಗಿ ನಿಲ್ಲುತ್ತೆ. ಚಿನ್ನ ಅಂದರೆ ಏನು? ಅದು ಒಂದು ಲೋಹ.
ಯಾಕೆ ಚಿನ್ನಕ್ಕೆ ಅಷ್ಟೊಂದು ಬೆಲೆ ಅಂತಂದರೆ, ಎಲ್ಲ ಲೋಹಗಳು ಈ ಒಂದು ವಾತಾವರಣದ ಸ್ಥಿತಿಗತಿಗಳಿಗೆ ಹೊಂದಾಣಿಕೆ ಮಾಡ್ಕೊಂಡು ಬಿಡ್ತವೆ, ತುಕ್ಕಿಡಿತವೆ. ಇಲ್ಲಿಯ ರಾಸಾಯನಿಕ ಅಥವಾ ಯಾವುದೇ ಮಣ್ಣು ಇತರೆ ಯಾವುದೇ ಒಂದು ಭೌತಿಕ ವಸ್ತುಗಳ ಜೊತೆ ಸಂಪರ್ಕ ಪಡ್ಕೊಂಡು ಬಿಡ್ತವೆ. ಆದರೆ ಈ ಚಿನ್ನ ಇದೆಯಲ್ಲ, ಈ ಚಿನ್ನ ಈ ಭೌತಿಕ ವಸ್ತುಗಳ ಇತರೆ ಲೋಹಗಳ ಜೊತೆ ಅಥವಾ ಇತರೆ ಲೋಹಗಳ ಈ ವಸ್ತುಗಳ ಜೊತೆ ಅದು ಸಂಪರ್ಕ ಪಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಅಂತಹ ಗುಣ ಇರೋದ್ರಿಂದ ಆ ಲೋಹಕ್ಕೆ ನಾವು ಚಿನ್ನ ಅಂತ ಕರಿತೀವಿ. ಆ ಚಿನ್ನದಿಂದ ನಾವು ನಮಗೆ ಕಣ್ಣಿಗೆ ಬೇಕಾದಂತಹ ಆಭರಣಗಳನ್ನು ನಾವು ಆಮೇಲೆ ತಯಾರು ಮಾಡ್ಕೊಳ್ತೀವಿ. ಆದರೆ ಏನೇ ಆಭರಣಗಳು ಚಿತ್ರ ವಿಚಿತ್ರವಾದಂತಹ ಡಿಸೈನ್ಗಳನ್ನ ನಾವು ಮಾಡಿಕೊಂಡ್ರೂ ಕೂಡ ಆ ಆಭರಣಗಳಿಗೆಲ್ಲ ಮೂಲ ವಸ್ತುವಾಗಿ ನಿಲ್ಲುವಂಥದ್ದು ಯಾವುದು? ಚಿನ್ನ ಅನ್ನುವಂತಹ ಒಂದು ಲೋಹ. ಹಾಗೆಯೇ ನಮಗೆ ಈ ಶಿವನ ಪಥವನ್ನು ಅರಿಯಲು, ಅಂದರೆ ಈ ಶಿವನ ದಾರಿಯನ್ನು ತಿಳಿಯಲು, ಈ ಶಿವನ ಮಹಿಮೆಯನ್ನು ತಿಳಿಯಲು, ಶಿವನ ವಿಚಾರವನ್ನು ನಾವು ತಿಳಿಯಲು ನಮಗೆ ಒಬ್ಬ ಗುರು ಬೇಕು. ಗುರುಪಥ ಮೊದಲು ಅನ್ನುವಂಥ ತೀರ್ಮಾನಕ್ಕೆ ಬಸವಣ್ಣವ್ರು ಬರ್ತಾರೆ. ಶಿವಪಥ ಅರಿಯಲು ಗುರುಪಥ ಮೊದಲು, ಅಲ್ಲಿಂದ ಪ್ರಾರಂಭ ಆಗಬೇಕು. ಅಂದರೆ ನಮ್ಮ ಅದೃಷ್ಟದಲ್ಲಿದ್ದು ಅಂತಹ ಗುರುಗಳು ಸಿಕ್ಕಿದ್ರೆ ಸರಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಇವತ್ತಂತೂ ಅಂಥ ಗುರುಗಳನ್ನ ಹುಡುಕ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಇನ್ನೂ ಒಂದು ಉಪಾಯ ಹೇಳ್ತಾರೆ. ಇನ್ನೂ ಒಂದು ಏನಪ್ಪ ಅಂತಂದರೆ, ಈ ಕೂಡಲ ಸಂಗನ ಶರಣರ ಅವರ ಸಹವಾಸದಿಂದಲೂ ಕೂಡ ನಿಮಗೆ ಶಿವಪಥ ಅರಿತದೆ ಅಂತಂದರೆ ಶಿವನ ಮಹಿಮೆ, ಶಿವನ ಕಡೆ ಹೋಗುವಂತಹ ದಾರಿ ನಿಮಗೆ ತಿಳಿತದೆ ಅನ್ನುವಂಥದ್ದು ಅವರ ವಚನಗಳಲ್ಲಿ ನಾವು ನೋಡ್ತೀವಿ. ಇನ್ನು ನಾವು ಆ ಶಿವನ ಮಹಿಮೆಯನ್ನು, ಅವನ ಒಂದು ಸಾಂಗತ್ಯವನ್ನು ಪಡಿಬೇಕು ಅಂತಂತಂದರೆ ಜಪ, ತಪ, ನಿತ್ಯ ನೇಮ ಇದೆಯಲ್ಲ, ಆ ನೇಮವನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದು ಒಂದು ಸುಮ್ಮನೆ ಆಗ್ಬಿಡೋದಿಲ್ಲ. ನಾವು ಒಂದು ನಿಯಮಗಳನ್ನು, ಒಂದು ನೇಮಗಳನ್ನು, ಒಂದು ಕಟ್ಟಳೆಗಳನ್ನು, ಒಂದು ಕಟ್ಟುಪಾಡುಗಳನ್ನು, ಒಂದಷ್ಟು ಶಿಷ್ಟಾಚಾರಗಳನ್ನು ಇಟ್ಕೊಳ್ಳದಲ್ಲೇ ಹೋದರೆ ನಮಗೆ ಆಗೋದಿಲ್ಲ. ಜಪ, ತಪ, ನಿತ್ಯ ಈ ನಿಯಮಗಳು ನಮಗೆ ಬೇಕಾಗುತ್ತೆ. ಜೊತೆಗೆ ಆ ಶಿವನ ನಾಮವು ನಮಗೆ ಮಂತ್ರವಾಗಿ ನಿಲ್ಲಬೇಕು. ಆ ಶಿವ ನಿಮ್ಮ ನಾಮವೆನಗೆ ಮಂತ್ರ ಅಂತ ಹೇಳ್ತಾರೆ ಬಸವಣ್ಣವರು ಕೆಲವು ವಚನದಲ್ಲಿ. ಏ ಶಿವನೇ, ನಿಮ್ಮ ನಾಮ, ಏ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂದರೆ ನಿರಾಕಾರ ಶಿವ. ಆ ಕೂಡಲ ಸಂಗಮ ದೇವ, ಆ ನಿರಾಕಾರ ಶಿವ, ಅವನ ನಾಮವೆನಗೆ ಮಂತ್ರ.
ಆ ಶಿವ ನಾಮವೆನಗೆ ತಂತ್ರ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ನಾಮವು ಎನಗೆ ಕಾಮಧೇನು. ನಿಮ್ಮ ನಾಮವು ಎನಗೆ ಕಾಮಧೇನು. ಯಾವಾಗ ನಮಗೆ ಆ ಪರಮಾತ್ಮನ ಅರಿವಾಗಿ ಸಕಲವೂ ಅವನೇ, ಸಕಲಕ್ಕೂ ಅವನೇ, ಅವನಿಲ್ಲದೆ ಏನೇನೂ ಆಗೋದಿಲ್ಲ ಅನ್ನುವಂತಹ ತೀರ್ಮಾನ ನಮಗೆ ಆಗಿ ಆ ಒಂದು ಮಟ್ಟಕ್ಕೆ ನಮ್ಮ ಅರಿವು, ನಮ್ಮ ಪ್ರಜ್ಞೆ, ನಮ್ಮ ಬುದ್ಧಿ ಆದಾಗ ನಮಗೆ ಗೊತ್ತಾಗುತ್ತೆ. ಈ ಜಪ ತಪ ನಿಯಮಗಳನ್ನು, ಪೂಜೆ ಮತ್ತಷ್ಟು ಒಂದಷ್ಟು ಶಿಷ್ಟಾಚಾರಗಳು ಇವನ್ನು ನಾವು ಅಳವಡಿಸ್ಕೊಳ್ಳದೇ ಇದ್ದರೆ ನಮಗೆ ಶಿವನ ಪಥ ಹರಿಯೋದಿಲ್ಲ, ಶಿವನ ಮಾರ್ಗ ನಮಗೆ ತಿಳಿಯೋದಿಲ್ಲ. ಅವನ ಮಂತ್ರವನ್ನೇ ನಮಗೆ ನಮ್ಮ ಬಾಯಿನಲ್ಲಿ ಅನುಷ್ಠಾನ ಮಾಡಿಕೊಳ್ಳಿಲ್ಲ ಅಂತಂದರೆ ನಮಗೆ ಸಾಧ್ಯ ಇಲ್ಲ. ಅದಕ್ಕೆ BASAVANNAವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಕೆಲವು ವಚನಗಳಲ್ಲಿ, ಶಿವನಾಮವೆನಗೆ ತಂತ್ರ ಕೂಡಲ ಸಂಗಮ ದೇವಯ್ಯ, ನಿಮ್ಮ ನಾಮವು ಎನಗೆ ಕಾಮಧೇನು ಕಾಮಧೇನು ಅಂತ ಹೇಳ್ತಾರೆ. ಅಕಟಕಟ ಬೆಡಗು ಬಿಣ್ಣಾಣವೆಂಬುದೇನೋ, ಏನಪ್ಪ ನೀವು ಏನೇನೋ ಬಿಣ್ಣಾಣಗಳು ಮಾಡ್ತೀರಾ, ಬೆಡಗು ಮಾಡ್ತೀರಾ, ಆ ಶಿವನನ್ನು ನೋಡಲಿಕ್ಕೆ ಬೇಕಾದಷ್ಟು ಪೂಜೆಗಳಿಟ್ಕೊಳ್ತೀರಿ, ಪುರಸ್ಕಾರಗಳಿಟ್ಕೊಳ್ತೀರಿ, ಖರ್ಚುಗಳನ್ನ ಇಟ್ಕೊಳ್ತೀರಿ, ಮೆರವಣಿಗೆಗಳು ಇಟ್ಕೊಳ್ತೀರಿ, ವೈಭೋಗವಾದಂತಹ ವಿಚಾರಗಳನ್ನು ಇಟ್ಕೊಳ್ತೀರಿ, ಸಾಕಷ್ಟು ಹಣವನ್ನು ನೀವು ವ್ಯಯ ಮಾಡ್ತೀರಾ. ಇವೆಲ್ಲವೂ ಕೂಡ ಏನು ಬೇಕಾಗಿಲ್ಲ ಆ ಶಿವನನ್ನು, ಶಿವಪಥವನ್ನು ಅರಿಯೋದಿಕ್ಕೆ, ಅವನನ್ನು ನೀವು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಇಷ್ಟೆಲ್ಲ ನೀವೇನು ಖರ್ಚನ್ನು ನೀವು ಮಾಡಬೇಕಾಗಿಲ್ಲ. ಅವನ ಒಂದು ನಾಮದಿಂದ ನೀವು ಅವನನ್ನು ಪಡಿಬಹುದು ಅನ್ನುವಂಥ ತೀರ್ಮಾನವನ್ನು ಶರಣರು ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂದರೆ, ಅಕಟಕಟ ಬೆಡಗು ಬಿಣ್ಣಾಣವೇನೋ, ಇದೇನಪ್ಪ ಇಷ್ಟೆಲ್ಲ ದೇವ್ರನ್ನ ನೋಡೋಕ್ಕೆ ಆಡಂಬರ ಯಾಕೆ, ವೈಭೋಗ ಯಾಕೆ, ಖರ್ಚು ಯಾಕೆ? ಇವತ್ತು ನಮ್ಗೆ ಅದೇ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಒಂದು ಜಾತ್ರೆಗಳು ಮಾಡ್ತೀವಿ, ಆ ಜಾತ್ರೆಗಳಲ್ಲಿ ಖರ್ಚು ಮಾಡುವಂತಹ ದುಡ್ಡೆಷ್ಟು, ಆ ದೇವರುಗಳಿಗೆ ಮಾಡುವಂತಹ ಆ ವೈಭೋಗದ ಮೆರವಣಿಗೆಗಳೇನು, ಇವು ಯಾವೂ ಕೂಡ ದೇವರಿಗೆ ಬೇಕಾಗಿದೆಯಾ? ನಾವೇ ಕಲ್ಪಿಸಿಕೊಂಡಂತಹ ದೇವರುಗಳನ್ನು ನಾವು ಅಷ್ಟೊಂದು ದುಡ್ಡು ಖರ್ಚು ಮಾಡಿಕೊಂಡು ಇವತ್ತಿನ ಕಾಲದಲ್ಲಿ ಅಷ್ಟೊಂದು ನಷ್ಟವನ್ನು ಉಂಟು ಮಾಡಿಕೊಳ್ತೀವಿ. ಬಹುಶಃ ಭಾರತ ದೇಶವನ್ನು ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಸಹ ಈ ಮೆರವಣಿಗೆಗಳು, ಈ ಜಾತ್ರೆಗಳು, ಅಲಂಕಾರಗಳು ಅನ್ನುವಂತಹ ಈ ವೈಭೋಗಪೂರಿತವಾಗಿರ್ತಕ್ಕಂಥ ಇಂತಹ ದೇವರ ಹೆಸರಿನಲ್ಲಿ ಅತಿದೊಡ್ಡ ಖರ್ಚು ಮಾಡುವಂತಹ ಆ ಮೆರವಣಿಗೆಗಳಿದೆಯಲ್ಲ, ಅದು ಬಹುಶಃ ಈ ಭಾರತ ದೇಶದಲ್ಲಿ ಅಂದರೆ ನಮ್ಮಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಇಲ್ಲ. ಕೆಲವು ಸಮುದಾಯಗಳು ಇದ್ದಾವೆ, ಅವರೆಲ್ಲ ಸಿಂಪಲ್ಲಾಗಿ ಸ್ನಾನ ಮಾಡ್ಕೊಳ್ತಾರೆ. ಅವರ ಚರ್ಚ್ಗಳಿಗೋ, ಅವರ ಮಸೀದಿಗಳಿಗೋ, ಅವರ ಪ್ರಾರ್ಥನಾ ಮಂದಿರಗಳಿಗೋ ಬರೀ ಕೈನಲ್ಲಿ ಹೋಗ್ತಾರೆ. ಬರೀ ಕೈ, ಯಾವ ಹೂವು ಇರಲ್ಲ, ಯಾವ ಹಣ್ಣಿರಲ್ಲ, ಯಾವ ಕಾಯಿ ಇರೋದಿಲ್ಲ, ಯಾವ ಬುಟ್ಟಿ ಇರೋದಿಲ್ಲ, ಯಾವ ಹೂವಿನ ಹಾರ ಇರೋದಿಲ್ಲ, ಯಾವ ಕಪ್ಪು ಕಾಣಿಕೆ ಹಣ ಇರೋದಿಲ್ಲ. ಸಿಂಪಲಾಗಿ ಹೋಗ್ತಾರೆ. ಅಲ್ಲಿ ಕುಳಿತು ಒಂದಷ್ಟು ಪ್ರಾರ್ಥನೆ ಮಾಡ್ತಾರೋ, ಧ್ಯಾನ ಮಾಡ್ತಾರೋ, ಇನ್ನೊಂದು ಇನ್ನೊಂದು ಮಾಡ್ತಾರೋ, ಬರ್ತಾರೆ. ನಮಗೆ ವಿಪರೀತ ಖರ್ಚು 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 ಖರ್ಚು. ಅದಕ್ಕೆ ಶರಣರು ಹೇಳ್ತಾರೆ, ಒಂದು ಹಿಡ್ಕೊಳ್ರಪ್ಪ, ಇನ್ನು ಉಳ್ದದೆಲ್ಲ ಬಿಟ್ಬಿಡಿ, ಹಣ್ಣು ಬಿಟ್ಬಿಡಿ, ಕಾಯಿಗಳು ಬಿಡಿ, ಹೂವಿನ ಹಾರ ಬಿಡ್ರಿ, ಆಡಂಬರ ಬಿಡ್ರಿ, ಮೆರವಣಿಗೆ ಬಿಡ್ರಿ, ಅಲಂಕಾರ ಬಿಡ್ರಿ, ಖರ್ಚುಗಳನ್ನ ಬಿಟ್ಟುಬಿಡಿ. ದೇವರ ಹೆಸರಲ್ಲಿ ಮಾಡ್ತಕ್ಕಂಥ ಎಲ್ಲ ಖರ್ಚುಗಳನ್ನ ತೆಗೆದು ಒಂದು ಕಡೆ ಇಟ್ಟುಬಿಡಿ. ಒಂದೇ ಒಂದು ಇಟ್ಕೊಳ್ಳಿ, ಶಿವಯೋಗ, ಧ್ಯಾನ, ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ. ಇಲ್ಲ ಷಡಕ್ಷರಿ ಮಂತ್ರನಾದರೂ ಇಟ್ಕೊಳ್ಳಿ, ಇಲ್ಲ ಪಂಚಾಕ್ಷರಿ ಮಂತ್ರನಾದ್ರೂ ಇಟ್ಕೊಳ್ಳಿ. ಓಂ ನಮಃ ಶಿವಾಯ ಇಲ್ಲ ನಮಃ ಶಿವಾಯ ಏನೋ ಒಂದು ಇಟ್ಕೊಳ್ಳಿ. ಇಟ್ಟುಕೊಂಡು ನೀವು ಮಂತ್ರಪಠಣ ಮಾಡಿ, ಧ್ಯಾನ ಮಾಡಿ, ಸಾಕು. ಓಂ ನಮಃ ಶಿವಾಯ ಮಂತ್ರ ಇದು ಎಂಬುದೇ ನಮಗೆ ಮಂತ್ರ ಅಂತ ಹೇಳ್ತಾರೆ. ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ. ನಮ್ಮ ಕೂಡಲ ಸಂಗಮ ದೇವರ ನೆನೆವುದೇ ಮಂತ್ರ. ಆ ಶಿವನನ್ನು ಸದಾ ಜ್ಞಾಪಿಸ್ಕೊಳ್ಳೋದು, ಅವನನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥದ್ದು, ಅವನಿಗೆ ಅವನ ಆಜ್ಞೆಗೆ ಒಳಪಟ್ಟು ಪ್ರಕೃತಿ ನಿಯಮಗಳನ್ನು ಪಾಲಿಸುವಂಥದ್ದು, ಜೊತೆಗೆ ದೈವ ಭಯ. ದೇವರು ಒಬ್ಬರು ನಮ್ಮನ್ನು ನೋಡ್ತಾ ಇದ್ದಾನೆ, ನಮ್ಮನ್ನು ಗಮನಿಸ್ತಾ ಇದ್ದಾನೆ. ಅವನ ಕಣ್ಣು ತಪ್ಪಿಸಿ ನಾವು ಏನೂ ಮಾಡೋಕ್ಕಾಗೋದಿಲ್ಲ, ಅವನನ್ನು ಯಾಮಾರಿಸಿ ನಾವೇನೂ ಮಾಡೋಕ್ಕಾಗೋದಿಲ್ಲ. ಅವನು ನಿರ್ಮಾಣ ಮಾಡಿರ್ತಕ್ಕಂಥ ಪ್ರಕೃತಿ ನಿಯಮಗಳನ್ನು ಮೀರಿ ನಾವು ಏನು ಮಾಡಿದ್ರೂ ಕೂಡ ದೇವರ ಲೆಕ್ಕದಲ್ಲಿ ಸಿಕ್ಕಾಕೊಳ್ತೀವಿ ಅನ್ನೋದು ನಮಗೆ ಗೊತ್ತಿರಬೇಕು. ಮನುಷ್ಯರನ್ನು ನಾವು ಯಾಮಾರಿಸಬಹುದು, ದೇವರನ್ನು ಯಾಮಾರಿಸೋಕ್ಕಾಗುತ್ತಾ? ಮನುಷ್ಯನನ್ನು ಯಾಮಾರಿಸಿ ಸುಳ್ಳು ಪತ್ರಗಳನ್ನು ಸೃಷ್ಟಿ ಮಾಡ್ಬೋದು, ಸುಳ್ಳು ಸಾಕ್ಷಿಗಳನ್ನು ನಾವು ಸೃಷ್ಟಿ ಮಾಡಿ ನಾವು ಮನುಷ್ಯನ ಕೋರ್ಟಲ್ಲಿ ಗೆಲ್ಲಬಹುದು. ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥ ನ್ಯಾಯಾಲಯಗಳಲ್ಲಿ ಗೆಲ್ಲಬಹುದು. ಆದರೆ ದೇವನ ಒಂದು ನ್ಯಾಯಾಲಯ ಇದೆಯಲ್ಲ, ಆ ದೇವನ ನ್ಯಾಯಾಲಯದಲ್ಲಿ ನಾವು ಯಾರೂ ಸಹ ಸುಳ್ಳು ಸಾಕ್ಷಿಗಳನ್ನು ಕೊಟ್ಟು ಮರಳು ಮಾಡಿ ಮೋಸ ಮಾಡಿ ಆ ಶಿವನ ನ್ಯಾಯಾಲಯದಲ್ಲಿ ಯಾರೂ ಗೆಲ್ಲಿಕ್ಕಾಗೋದಿಲ್ಲ. ಆದ್ದರಿಂದ ಶರಣರು ಇವೆಲ್ಲ ಬಿಟ್ಬಿಡಿ, ಈ ವೈಭೋಗವೆಲ್ಲ ಬಿಟ್ಬಿಡಿ, ಈ ಖರ್ಚು ದುಬಾರಿಗಳನ್ನೆಲ್ಲ ಬಿಟ್ಬಿಡಿ, ಶಿವಯೋಗ ಮಾಡಿ, ಧ್ಯಾನ ಮಾಡಿ, ಓಂ ನಮಃ ಶಿವಾಯ ಮಂತ್ರ ಪಠಣೆ ಮಾಡಿ. ಈ ಓಂ ನಮಃ ಶಿವಾಯ ಇದೇ ಮಂತ್ರ, ಇದೇ ತಂತ್ರ, ಇದೇ ಸಕಲ ಸಂಪತ್ತು. ಇದು ಸರ್ವ ಕಾಯಿಲೆಗಳಿಗೆ ಮದ್ದು, ಸರ್ವ ಸಮಸ್ಯೆಗಳಿಗೆ ಮದ್ದು, ಸರ್ವ ನಮ್ಮ ವ್ಯಾಧಿಗಳಿಗೆ ಎಲ್ಲವಕ್ಕೂ ಕೂಡ ಇದು ಒಂದೇ ಒಂದು ಮದ್ದು ಅನ್ನುವಂಥ ವಿಚಾರವನ್ನು ನಮಗೆ ಸ್ಪಷ್ಟೀಕರಿಸಿ, ಶಿವನನ್ನು ಹರಿಯಲು ಅನೇಕ ವಿಧಾನಗಳಿದ್ದಾವೆ. ನಮ್ಮ ದೇಶದಲ್ಲಿ ಅನೇಕ ಋಷಿ ಮುನಿಗಳು, ನಾವು ಈ ತ್ರಿಮೂರ್ತಿಗಳು ಅಂತ ಹೇಳ್ತೀವಲ್ಲ, ಎಲ್ಲರೂ ಕೂಡ ಈ ಸತ್ಯವನ್ನೇ ಹೇಳೋಗಿದ್ದಾರೆ. ಈಗ ರಾಮಕೃಷ್ಣ ಪರಮಹಂಸರು ಹೇಳಲಿಲ್ವ ಶಿವನ ಬಗ್ಗೆ ಒಬ್ಬನೇ ದೇವರಂತ? ವಿವೇಕಾನಂದ ಹೇಳಲಿಲ್ವಾ? ರಾಮ ಲಿಂಗವನ್ನು ಪೂಜೆ ಮಾಡಲಿಲ್ವಾ? ರಾಮೇಶ್ವರ ಅಂತ ನಾವೇನು ಇವತ್ತು ಕರಿತೀವಲ್ಲ, ಧನುಷ್ಕೋಡಿ, ಅಲ್ಲಿ ರಾಮ ಆ ನಿರಾಕಾರ ಶಿವನನ್ನು ಲಿಂಗದ ರೂಪದಲ್ಲಿ ಪೂಜೆ ಮಾಡಿಲ್ವಾ? ಕೃಷ್ಣ ಪೂಜೆ ಮಾಡಿಲ್ವ ಶಿವನನ್ನು? ಆಮೇಲೆ ಪಾರ್ವತಿಪತಿ ಈಶ್ವರ ಶಂಕರ ಅಂತೀವಲ್ಲ, ಅಥವಾ ಅವನಿಗೆ ನಾವು ಶಿವ ಅಂತಲೂ ಕರಿತೀವಲ್ಲ, ಅವನ ಹೆಸರು ಶಿವ ಅಷ್ಟೇ, ಆದರೆ ದೇವರಲ್ಲ. ಅವನು ಲಿಂಗವನ್ನು ಪೂಜೆ ಮಾಡಿಲ್ವಾ? ಲಿಂಗದ ಮುಂದೆ ಕೂತ್ಕೊಂಡು ತಪಸ್ಸು ಮಾಡಿಲ್ವಾ? ಅವನು ಒಬ್ಬ ಲಿಂಗಾಂಗ ಯೋಗಿ ಆಗಿರಲಿಲ್ವಾ? ಅವನು ಲಿಂಗಪ್ರೇಮಿ ಆಗಿರಲಿಲ್ವಾ? ಶಿವಭಕ್ತ ಆಗಿರಲಿಲ್ವಾ? ಇವರೇ ನಮಗೆ ಆದರ್ಶ ಸಾಕು, ಇವರೇ ನಮಗೆ ಗುರುಗಳು, ಇವರನ್ನು ನಾವು ಫಾಲೋ ಮಾಡಿದ್ರೆ ಸಾಕು. ಬಸವಣ್ಣನವರು ಅವರು ಅಷ್ಟೇ ಅಲ್ದಲೇ ಲಕ್ಷಾಂತರ ಜನ ಅವತ್ತಿನ ದಿನ ಶಿವಪಥದ ಕಡೆ, ಶಿವನ ಅರಿವಿನ ಕಡೆ ತಂದ್ರಲ್ಲ. ಇನ್ನು ಯೇಸು ಕ್ರಿಸ್ತ ಅವರು ಈ ಶಿವನ ಹೆಸರನ್ನು ಬೇರೆ ಹೇಳಿರ್ಬೋದು, ಮಹಮ್ಮದ್ ಪೈಗಂಬರು ಬೇರೆ ಹೇಳಿರ್ಬೋದು, ಅಥವಾ ಗುರುನಾನಕರು ಬೇರೆ ಹೇಳಿರ್ಬೋದು, ಬುದ್ಧ ಹೆಸರು ಬೇರೆ ಬೇರೆ ಆಗಿರ್ಬೋದು, ಮಹಾವೀರ, ಇವರೆಲ್ಲರೂ ಹೆಸರು ಬೇರೆ ಬೇರೆ ಹೇಳಿರ್ಬೋದು, ಆದರೆ ಅವರೆಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು ಈ ನಿರಾಕಾರ ಶಿವನ ಬಗ್ಗೆನೇ. ಒಬ್ಬ ನಿರಾಕಾರ ಶಕ್ತಿ ಇದೆ, ಅವನು ಶಿವ. ಆ ಶಿವನನ್ನು ಬೇರೆ ಬೇರೆಯವರು ಬೇರೆ ಧರ್ಮಗ್ರಂಥದವರು ಬೇರೆ ಬೇರೆ ಥರ ಕರಿಬೋದು. ಬಸವಣ್ಣವರು ಹೇಳ್ದಂಗೆ ನಾಮ ಹಲವಿರಬಹುದು, ಆದರೆ ದೇವನು ಒಬ್ಬ. ಆ ದೇವ ಒಬ್ಬ, ಸೃಷ್ಟಿಕರ್ತ ಒಬ್ಬ, ಸೃಷ್ಟಿಪಾಲಕ ಒಬ್ಬ, ಈ ಸಕಲ ಬ್ರಹ್ಮಾಂಡದ ಒಡೆಯ ಒಬ್ಬ. ಆದರೆ ಅವರ ಹೆಸರನ್ನು ಬೇರೆ ಬೇರೆ ಧರ್ಮದಲ್ಲಿ ಬೇರೆ ಬೇರೆ ನಾಮದಲ್ಲಿ ಕರೆದಿರ್ಬೋದು, ಆದರೆ ಒಬ್ಬನೇ ದೇವ, ಏಕೈಕ ದೇವ. ಅದಕ್ಕೆ ಬಸವಣ್ಣನವರು ವೇದಾಂತಿಗಳಿಗೂ ಕೂಡ ಅದೇ ಹೇಳ್ತಾರೆ, ವೇದಾಂತಿಗಳಿಗೂ ಕೂಡ ಅದೇ ಹೇಳ್ತಾರೆ. ಇಬ್ಬರು ಮೂವರು ದೇವರೆಂದು ಉಬ್ಬಿಬ್ಬಿ ಮಾತನಾಡಬೇಡ, ಒಬ್ಬನೇ ದೇವ, ಒಬ್ಬನೇ ದೇವ, ಇಬ್ಬರಿಲ್ಲ, ಒಬ್ಬನೇ ದೇವ ಎಂದಿತ್ತು ವೇದ. ವೇದಗಳನ್ನೂ ಸಹ ಪರಮಾತ್ಮ ನಿರಾಕಾರ ಶಿವ ಒಬ್ಬನೇ ಇದ್ದಾನೆ ಅನ್ನುವಂಥದ್ದನ್ನು ವೇದ, ಉಪನಿಷತ್ತು, ಆಗಮಗಳು ಎಲ್ಲವೂ ಕೂಡ ಹೇಳ್ತವೆ. ಆದರೆ ಆ ಶಿವನನ್ನು ಅರಿಯಲು ನಾವು ಒಬ್ಬ ಗುರುವಿನ ಸಹಾಯ ಬೇಕು, ಅಥವಾ ನಾವೇ ನಮ್ಮಲ್ಲಿರ್ತಕ್ಕಂಥ ಅರಿವನ್ನು ಗುರುವಾಗಿ ಸ್ವೀಕಾರ ಮಾಡಬೇಕಾಗುತ್ತೆ. ಶಿವಪಥ ಹರಿವಡೆ ಗುರುಪಥ ಮೊದಲು ಅನ್ನುವಂತಹ ನಮ್ಮ ಶರಣರ ವಾಕ್ಯಗಳನ್ನು ನಾವು ಮುಂದೆ ಇಟ್ಕೊಂಡಿದ್ದೆ ಆದರೆ ನಾವು ಹೊರಗೆ ಒಬ್ಬ ಆಧ್ಯಾತ್ಮಿಕ ಗುರುವನ್ನು, ಶಿವನೇ ಗುರು ಎಂದು ಯಾರು ಬಲ್ಲಾತನೇ ಗುರು ಅಂತ ಹೇಳ್ತಾರೆ. ಲಿಂಗ, ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ ಇವೆಲ್ಲವೂ ಕೂಡ ಶಿವಮಯ, ಇವೆಲ್ಲವೂ ಶಿವನ ಸ್ವರೂಪ ಅಂತ ಯಾರು ತಿಳ್ಕೊಂಡಿದ್ದಾರೋ ಅವ್ರು ಮಾತ್ರ ಗುರು ಅನ್ನುವಂಥದ್ದನ್ನು ನಮ್ಮ ಶರಣರು ವಚನಗಳಲ್ಲಿ ಸ್ಪಷ್ಟೀಕರಣ ಮಾಡಿದ್ದಾರೆ.